Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಾರ್ಗಶಿರ ಮಾಸದ ಭಾನುವಾರ ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ನೆಲೆಸುತ್ತೆ. ಅಷ್ಟೈಶ್ವರ್ಯಗಳು ಅನ್ನೋದು ನಿಮಗೆ ಕೂಡಿಕೊಂಡು ಬರುತ್ತೆ. ಯಾಕಂದರೆ ಮಾಡುವಂಥ ಪರಿಹಾರಗಳು ನಮ್ಮನ್ನು ಸಂತೋಷವಾಗಿ ಇಡುವಂಥ ಪರಿಹಾರ ಆಗಿರುತ್ತೆ. ಅದಕ್ಕೋಸ್ಕರ ಯಾವಾಗಲೂ ನಾವು ನೆಗೆಟಿವ್ ಆಗಿ ಆಲೋಚನೆ ಮಾಡೋದಕ್ಕಿಂತ ಮೊದಲು ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ಇನ್ನಷ್ಟು ನಮ್ಮ ಸಮಸ್ಯೆಗಳು ಬಗೆಹರಿದು ನಾವು ದುಡ್ಡು ಕಾಸಿನ ವ್ಯವಸ್ಥೆ ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ಮನುಷ್ಯನಿಗೆ ಇರುವಂಥ ಒಂದು ಪ್ರಧಾನವಾದ ಯಾವುದೇ ರೀತಿಯಾದಂಥ ಸ ಒಂದು ಎಲ್ಲ ಕಡೆ ನೋಡಿದ್ರೂ ಕೂಡ ಸಮಸ್ಯೆ ಅನ್ನೋದು ಎಲ್ಲಿದೆ ಅಂತ ಹೇಳಿದ್ರೆ ಹಣಕಾಸಿನಲ್ಲಿ. ನಾವು ಆ ದುಡ್ಡನ್ನು ಯಾವ ರೀತಿ ಪಡ್ಕೊಳ್ಬೇಕು, ಯಾವ ರೀತಿ ಸಂಪಾದನೆ ಮಾಡ್ಕೊಳ್ಬೇಕು, ಯಾವ ರೀತಿ ನಮ್ಮ ಹತ್ರ ಇಟ್ಕೊಳ್ಬೇಕು ಅನ್ನೋದು ತುಂಬ ಜನಕ್ಕೆ ಒಂಥರ ಒದ್ದಾಟದ ಜೀವನ ಆಗಿರುತ್ತೆ. ಮನೆಯಲ್ಲಿ ಒಬ್ಬರೇ ದುಡಿತಾ ಇರ್ತಾರೆ, ನಾಲ್ಕು ಜನ ಕುತ್ಕೊಂಡು ತಿಂತಾ ಇರ್ತಾರೆ. ಆಗ ಸಂಪಾದನೆ ಎಷ್ಟು ಮಾಡಿದ್ರೂ ಕೂಡ ಖರ್ಚುಗಳು ಜಾಸ್ತಿ ಆಗ್ತಾ ಇರುತ್ತೆ. ಇನ್ನು ಉಳಿತಾಯ ಎಲ್ಲಿರುತ್ತೆ? ನಾವು ಖರ್ಚನ್ನು ಮಾಡದೆ ಉಳಿತಾಯ ಮಾಡ್ಕೊಳ್ಳೋದಕ್ಕೆ ಅಂದರೆ ಸೇವಿಂಗ್ಸ್ ಎಲ್ಲಿ ಮಾಡಿಡ್ತೀವಿ ಗೊತ್ತಾಗ್ತಾ ಇಲ್ಲ ನಮಗೆ. ಸಾಲದ ಸಮಸ್ಯೆಯಿಂದನೇ ಇರೋದ್ರಿಂದ ತಪ್ಪದೆ ಭಾನುವಾರಕ್ಕೆ ಎಷ್ಟೊಂದು ಶಕ್ತಿ ಇದೆ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥ ದಿನ ಅಂತ ಹೇಳಬಹುದು. ಯಾಕಂದರೆ ಒಂದು ಅಮಾವಾಸ್ಯೆಗೆ ಸಮಾನಾದಂಥ ಒಂದು ಈಕ್ವಲ್ ಡೇ ಇದೆ ಅಂತ ಹೇಳಿದ್ರೆ ಅದು ಭಾನುವಾರ, ಸಂಡೇ. ಯಾವುದೇ ರೀತಿಯಾದಂಥ ಪೂಜೆ ವ್ರತ ನಿಯಮವಿಲ್ಲದೆ ಮಾಡಿಕೊಳ್ಳುವಂಥ ಒಂದು ಅದ್ಭುತವಾದ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ನಮ್ಮ ಸುತ್ತಮುತ್ತನೇ ನಮಗೆ ಸಿಗುವಂಥ ಈ ಎಲೆಯನ್ನು ತಗೊಂಡು ಪರಿಹಾರ ಮಾಡ್ಕೊಳ್ಳಿ. ಭಾನುವಾರ ತಪ್ಪದೆ ಸೂರ್ಯ ಭಗವಾನನಿಗೆ ಗೋಧಿಯಿಂದ ಮಾಡಿದಂಥ ಯಾವುದೇ ರೀತಿಯಾದಂಥ ಪ್ರಸಾದವನ್ನು ನೀವು ನೈವೇದ್ಯವಾಗಿ ಇಟ್ಟು ಅರ್ಘ್ಯವನ್ನು ಬಿಡಿ. ಭಗವಂತನಿಗೆ ನಮಸ್ಕಾರ ಪ್ರಿಯ. ಸೂರ್ಯ ಭಗವಾನನು ಪ್ರತ್ಯಕ್ಷ ದೈವ ಅಂತ ಹೇಳ್ತೀವಿ. ನಮಗೆ ತೇಜಸ್ಸು ಅನ್ನೋದು ಜಾಸ್ತಿ ಆಗುತ್ತೆ, ಆತ್ಮಸ್ಥೈರ್ಯ, ಧೈರ್ಯ ಅನ್ನೋದು ಬರುತ್ತೆ. ಮುಖ್ಯವಾಗಿ ಮನುಷ್ಯನಿಗೆ ಧೈರ್ಯ ಹಾಗೂ ಶಕ್ತಿ, ಬುದ್ಧಿ ಎಲ್ಲವೂ ಭಗವಂತನು ಪ್ರಸಾದವಾಗಿ ಕೊಡ್ತಾನೆ. ಕೆಲಸಗಳು ಮುಖ್ಯವಾಗಿ ನಿಂತಿರುವ ಕೆಲಸಗಳು ನಡೆಯುವಂತೆ ಮಾಡುತ್ತೆ, ಆರೋಗ್ಯವಂತರಾಗಿ ಇರೋದಕ್ಕೆ ಸಹಾಯ ಮಾಡುತ್ತೆ. ತುಂಬ ಚೆನ್ನಾಗಿ ಭಾನುವಾರದ ದಿನ ಅರ್ಘ್ಯವನ್ನು ಬಿಡಿ ಸೂರ್ಯ ಭಗವಾನನಿಗೆ. ಇನ್ನು ಮುಖ್ಯವಾಗಿ ಆ ದಿನ ನೀವು ಗೋಧಿಯನ್ನು ಯಾರಿಗಾದರೂ ದಾನ ಮಾಡಿದ್ರೂ ಕೂಡ ನಿಮಗೆ ಸೂರ್ಯ ಭಗವಾನನ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ. ಇನ್ನು ತ್ರಿಮಾತೆಗಳು ನಿವಾಸ ಆಗಿರುವಂಥ ತುಂಬ ಶಕ್ತಿದಾಯಕವಾದ ಬೇವಿನ ಮರ. ಬೇವಿನ ಮರ ಅನ್ನೋದು ದೇವತೆಗಳು ಅಮೃತ ಬಿಂದುಗಳನ್ನು ಬೀಳಿಸಿರುವಂಥ ಜಾಗದಲ್ಲೇ ಈ ಮರಗಳು ಹುಟ್ಟುವಂಥದ್ದು. ನಾವು ಪ್ರತಿಯೊಂದು ಗಿಡ ಮರಗಳನ್ನು ನೆಡಬಹುದು, ಆದರೆ ಬೇವಿನ ಮರ ಅನ್ನುವಂಥದ್ದು ಸಾಕ್ಷಾತ್ ದುರ್ಗಾದೇವಿ ಅಂತಲೇ ಹೇಳಬಹುದು. ನಮ್ಮ ಸಮಸ್ಯೆಗಳನ್ನು, ನಮಗೆ ಬಂದಿರುವಂಥ ಬೆಟ್ಟದಷ್ಟು ಸಮಸ್ಯೆ ಇದೆ ಅಂತ ಹೇಳಿದ್ರು ಕರ್ಪೂರದಂಗೆ ಕರಗಿ ಹೋಗುವಂಥ ಅತ್ಯದ್ಭುತವಾದ ಪರಿಹಾರ ಇದಾಗಿರುತ್ತೆ. ಇದನ್ನು ಬೇರೆ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕಿಂತ ಮುಖ್ಯವಾಗಿ ಭಾನುವಾರದ ದಿನ ಮಾತ್ರ ಮಾಡ್ಕೊಳ್ಬೇಕು. ಯಾಕಂದರೆ ಎಷ್ಟೋ ಜನಕ್ಕೆ ತಂತ್ರ ಪರಿಹಾರಗಳನ್ನು ಅಂದರೆ ನಾವು ಏನೋ ಮ್ಯಾಜಿಕ್ ಮಾಡ್ತಾಯಿದ್ದೀವಿ ಅಂತ ಅಂದ್ಕೊಳ್ತಾರೆ. ಆ ಥರ ಅಲ್ಲ, ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದು ಒಂದು ಕಡೆ ಆದರೆ ತುಂಬ ಜನಕ್ಕೆ ಸಮಸ್ಯೆಗಳು ಮನೆಯಲ್ಲಿ ತುಂಬ ಇದೆ, ಆರೋಗ್ಯ ಸಮಸ್ಯೆಗಳಿದೆ, ಯಾರ ಮಾತು ಕೇಳ್ತಾ ಇಲ್ಲ, ಅವ್ರ ಮನಸ್ಸು ಬೇರೆ ಕಡೆನೇ ವಾಲ್ತಾ ಇದೆ, ಅವ್ರು ಏನು ಮಾಡ್ತಾ ಇದ್ದಾರೆ ಅಂತಲೇ ಗೊತ್ತಿಲ್ಲ ಅಂತ ನಾವು ನಮ್ಮ ಮನೆಯ ಸದಸ್ಯರು ಒಬ್ಬೊಬ್ಬರು ಆ ರೀತಿ ಹಾಡಿದಾಗ ಹೇಳ್ತೀವಿ ನೋಡಿ. ಅದು ಎಲ್ಲವೂ ಕೂಡ ಪೂರ್ತಿಯಾಗಿ ಹೋಗೋದಕ್ಕೆ ಮೊದಲೇ ನೀವು ಬೇವಿನ ಎಲೆಗಳನ್ನು ತಗೊಂಡು ಬನ್ನಿ. ಬೆಳಗ್ಗೆ ಸ್ವಲ್ಪ ಬಿಸಿಲಲ್ಲಿ ಅದನ್ನು ಒಣಗಿಸ್ಬಿಟ್ಟು ಇದನ್ನು ನೀವು ಕರ್ಪೂರ, ಪಚ್ಚ ಕರ್ಪೂರ ಇರಬೇಕು, ಸಾಧ್ಯವಾದಷ್ಟು ಪಚ್ಚ ಕರ್ಪೂರವನ್ನು ತಗೊಳ್ಳಿ. ಪಚ್ಚ ಕರ್ಪೂರ ಇದ್ದರೆ ಬೆಸ್ಟು, ಇಲ್ಲಾಂದರೆ ನೀವು ಸಾಧಾರಣವಾದಂಥ ಕರ್ಪೂರವನ್ನೇ ತಗೊಳ್ಬಹುದು. ಇದರ ಜೊತೆ ಸ್ವಲ್ಪ ಜೀರಿಗೆಯನ್ನು ನಾವು ತಗೊಳ್ಬೇಕು. ಜೀರಿಗೆ ಅನ್ನುವಂಥದ್ದು ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸುತ್ತೆ. ದೊಡ್ಡ ದೊಡ್ಡದಾಗಿ ಸಾಲಗಳನ್ನು ಮಾಡಿಕೊಂಡಿದ್ರೆ ತೀರಿಸುವಂಥ ಕೆಲಸ ಮಾಡುತ್ತೆ. ಅಂದರೆ ನಮಗೆ ಆಕಸ್ಮಿಕ ಧನಾಕರ್ಷಣೆ ಆಗುತ್ತೆ. ನಾವು ಆಶ್ಚರ್ಯ ಪಡುವಂಥ ರೀತಿಯಲ್ಲಿ ನಾವು ಎಷ್ಟೋ ಸಾರಿ ಮರ್ತು ಬಿಟ್ಟಿರ್ತೀವಿ, ಯಾರಿಗಾದರೂ ಕೊಟ್ಟು ಮರ್ತಿರ್ತೀವಿ, ಹೆಲ್ಪ್ ಮಾಡಿರ್ತೀವಿ, ಅಥವಾ ತುಂಬ ಜನ ಈಸ್ಕೊಂಡಿರ್ತಾರೆ, ಇಲ್ಲಾಂದರೆ ನಾವು ಸಾಲ ಕೊಟ್ಟು ಕೂಡ ಕೇಳಿ ಕೇಳಿ ಸಾಕಾಗಿ ಮರ್ತು ಬಿಟ್ಟಿರ್ತೀವಿ. ಈಗ ಅದು ಆಕಸ್ಮಿಕವಾಗಿ ಬಂದಿದೆ ಅಥವಾ ಯಾವುದೋ ಒಂದು ರೂಪದಲ್ಲಿ ನಮಗೆ ಹಣ ಬರ್ತಾ ಇದೆ ಅಂತ ಅಂದ್ಕೊಳ್ಬಹುದು. ಆ ರೀತಿ ಎಲ್ಲ ರೀತಿಯ ಒಂದು ಪರಿಹಾರಗಳಿಗೆ ಒಂದೊಂದು ರೀತಿಯಾದಂಥ ಉತ್ತರ ಅನ್ನೋದು ಸಿಕ್ಕೇ ಸಿಗುತ್ತೆ. ಇದರಿಂದ ಇದನ್ನು ಪ್ಲೇಟಲ್ಲಿ ನೀವು ಒಣಗಿಸ್ಬಿಟ್ಟು ಇಟ್ಕೊಂಡಿರಬೇಕು. ಅದರ ಜೊತೆ ಜೀರಿಗೆಯನ್ನು ಸ್ವಲ್ಪ ಹಾಕಬೇಕು. ಕರ್ಪೂರ ಇದ್ದರೆ ಪಚ್ಚ ಕರ್ಪೂರವನ್ನೇ ಆಯ್ಕೆ ಮಾಡ್ಕೊಳ್ಳಿ ಫಸ್ಟು. ಪಚ್ಚ ಕರ್ಪೂರ ಇಲ್ಲ ಅಂತ ಹೇಳಿದ್ರೆ ಸಾಧಾರಣವಾದಂಥ ಕರ್ಪೂರದ ಪುಡಿಯನ್ನು ಸ್ವಲ್ಪ ನೀವು ಪುಡಿ ಮಾಡಿದ್ದೇ ಇದ್ರ ಒಳಗಡೆ ಹಾಕಬೇಕು. ಇದನ್ನು ಸಂಧ್ಯಾ ಸಮಯದಲ್ಲಿ ಕೈ ಕಾಲು ಮುಖ ತೊಳ್ಕೊಂಡಿದ್ದೆ ನಿಮ್ಮ ಮನೆಯಲ್ಲಿ ಮಾಡಿ ಸ್ನೇಹಿತರೆ. ಇದನ್ನು ಉರಿಸ್ಬೇಕು. ಇದು ಹೊಗೆ ಆಡಿದಾಗೆಲ್ಲ ಆ ನಕಾರಾತ್ಮಕ ಶಕ್ತಿಗಳು ಅನ್ನುವಂಥದ್ದು ಮನೆಯಿಂದ ಹೊರಗಡೆ ಹೋಗುತ್ತೆ. ಭಾನುವಾರಕ್ಕೆ ಅಷ್ಟೊಂದು ಶಕ್ತಿ ಇರೋದ್ರಿಂದ ನಮ್ಮ ಮನೆಯಲ್ಲಿ ಏನೇ ಕಷ್ಟ ನಷ್ಟ ಬಾಧೆ ಇದ್ದರೂ ಕೂಡ ಅದೆಲ್ಲವೂ ಹೀಗೆ ಸುಟ್ಟು ಬೂದಿಯಾಗಿಬಿಡಲಿ ಅಂತ ಕೇಳ್ಕೊಳ್ಳಿ. ನಂಬಿಕೆಯಿಂದ ಮಾಡಿಕೊಳ್ಳುವಂಥ ಪರಿಹಾರಗಳು ಯಾವುದೇ ಕಾರಣಕ್ಕೂ ಕೂಡ ವ್ಯರ್ಥ ಆಗೋದಿಲ್ಲ. ನಾವು ನಂಬಿದಂಥ ದೇವರು ನಮ್ಮ ಕೈ ಬಿಡೋದಿಲ್ಲ. ಇದನ್ನು ನೀವು ಪ್ರತಿ ಮೂಲೆ ಮೂಲೆಯಲ್ಲೂ ನೋಡಿಸ್ಬೇಕು. ಮೊದಲು ದೇವರ ಮನೆಯಲ್ಲಿ ತೋರಿಸಿ ಸ್ನೇಹಿತರೆ, ದೇವರ ಮನೆಯಲ್ಲಿ ತೋರಿಸಿ ತದನಂತರ ಎಲ್ಲ ಹಾಲು, ರೂಮು, ಕಿಚನ್ನು ಅಂತ ನೋಡಿಸಿ ಬಾತ್ರೂಮಲ್ಲೂ ಕೂಡ ತೋರಿಸ್ಬೇಕಾಗುತ್ತೆ. ನಕಾರಾತ್ಮಕ ಶಕ್ತಿಗಳು ಜಾಸ್ತಿ ಇರುವಂಥ ಜಾಗ ಕೂಡ ಅದೇ ಆಗಿರುತ್ತೆ. ಅದಕ್ಕೋಸ್ಕರ ನೀವು ಇದನ್ನೆಲ್ಲ ತೋರಿಸಿ ತದನಂತರ ಹಾಲಲ್ಲಿ ಇಟ್ಬಿಡಿ. ತಗೊಂಡು ಬಂದು ಕೇಳ್ಕೊಳ್ಳಿ. ಒಂದೇ ಮನಸ್ಸಲ್ಲಿ ನೀವು ನಿಮಗಿರುವ ಎಲ್ಲ ಕಷ್ಟಗಳನ್ನು ಹೇಳ್ಕೊಳ್ತಾ ಇದನ್ನು ನೀವು ತಣ್ಣಗಾದ ಮೇಲೆ ತಗೊಂಡೋಗಿ ದೂರಕ್ಕೆ ಅಥವಾ ಡಸ್ಟ್ಬಿನ್ಗೆ ಎಸೆದುಬಿಟ್ಟು ಬರಬಹುದು. ಈ ರೀತಿ ಬೇವಿನ ಎಲೆಗಳಿಂದ ಪ್ರತಿ ಭಾನುವಾರ ನಿಮ್ಗೆ ಎಷ್ಟು ದಿನ ಸಾಧ್ಯ ಆಗುತ್ತೋ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ.